ಸಿ ಡಿ ಇದೆ, ನಲವತ್ತೆಂಟು ಜನಕ್ಕೂ ಹೆಚ್ಚಿನ ಜನರ ಮೇಲೆ honey trap ಮಾಡಿದ್ದಾರೆ ಅನ್ನೋಂಥ ಆರೋಪವನ್ನು ಆಡಳಿತ ಪಕ್ಷದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಸಚಿವರಾಗಿರ್ತಕ್ಕಂಥ ಹಿರಿಯ ಸಚಿವ ರಾಜಣ್ಣವರೇ ವಿಧಾನಸಭೆಯಲ್ಲಿ ಮಾಡಿದ್ದಾರೆ. ಇದು ತಳ್ಳು ಹಾಕೋ ವಿಷಯನ, ಸಣ್ಣ ವಿಷಯನ ಇದು? ಈ ರೀತಿ honey trap ಮಾಡಿಸಿ ಜಡ್ಜ್ಗಳನ್ನು, ಎಮ್ ಎಲ್ ಎಗಳನ್ನು, ವಿವಿಧ ರಾಜಕೀಯ ಪಕ್ಷದ ಮುಖಂಡರುಗಳನ್ನು, ಮಂತ್ರಿಗಳನ್ನು ತನ್ನ ಕಪಿಮುಷ್ಟಿಲಿ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅಂತಕ್ಕಂಥ ಆರೋಪಕ್ಕೂ ಆರೋಪನೂ ಕೂಡ ಮಾಡಿದ್ದಾರೆ. ಇದು ಭಾಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರೋ ಸಂಗತಿ. ನಿಜ, ರಾಜ ಮಹಾರಾಜರು ಈ ರೀತಿಯ ಶತ್ರುವನ್ನು ಮಣಿಸೋದಕ್ಕೆ ಇದೆಲ್ಲ ಬಳಸ್ಕೊಳ್ತಿದ್ದಂಥ, honey trap ಮಾಡಿಸ್ತಿದ್ದಂಥ ಉದಾಹರಣೆಗಳು ಕಂಡುಬರ್ತವೆ. ಶತ್ರು ದೇಶಗಳು ಬೇಹುಗಾರಿಕೆ ನಡೆಸೋದಕ್ಕೆ ಸುಂದರವಾಗಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನು ಉಪಯೋಗಿಸ್ಕೊಂಡಿರ್ತಕ್ಕಂಥ ಉದಾಹರಣೆಯೂ ಕೂಡ ಕಂಡುಬರುತ್ತೆ. ಋಷಿಮುನಿಗಳ ತಪಸ್ಸನ್ನು ಭಗ್ನಗೊಳಿಸೋದಕ್ಕೆ ರಂಭೆ, ಊರ್ವಶಿ, ಮೇನಕೆಯರಂಥ ದೇವಕನ್ಯೆಯರನ್ನೇ ಬಳಸ್ಕೊಂಡಂಥ ಕತೆ ಪುರಾಣಗಳು ಕೂಡ ನಮ್ಮಲ್ಲಿ ಲಭ್ಯ ಇದ್ದಾವೆ. ಆದರೆ ಇಲ್ಲಿ ಒಬ್ಬ ಹಿರಿಯ ಸಚಿವ ಇನ್ನೊಬ್ಬ ಹಿರಿಯ ಸಚಿವನ ಮೇಲೆ ಅವನ ರಾಜಕೀಯ ಬಕ್ ಬದುಕನ್ನು ಮುಗಿಸೋದಕ್ಕೇ honey trap ಮಾಡಿಸಿದ್ದಾರೆ ಅಂತಕ್ಕಂಥದ್ದು ಭಾಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರೋ ಸಂಗತಿ. ಇದನ್ನು ಸೀರಿಯಸ್ಸಾಗಿ ತಗೊಳ್ಬೇಕು. ಟೆಕ್ನಿಕಲಿ ಅವ್ರು ಹೇಳೋ ಮಾತು ಸರಿ, ಯಾರೂ ದೂರು ಕೊಟ್ಟಿಲ್ಲ ಅಂತ. ಆದರೆ ವಿಧಾನಸಭೆಯಲ್ಲಿ ಆಪಾದನೆ ಮಾಡೋದು, ಸದನದಲ್ಲಿ ಆಪಾದನೆ ಮಾಡೋದು ಸಾಮಾನ್ಯ ಸಂಗತಿನ? ಅದನ್ನೇ ದೂರು ಅಂತ ಪರಿಗಣಿಸಿ ಆ ನೆಲೆಯಲ್ಲಿ ನ್ಯಾಯಾಂಗ ತನಿಖೆ ಅಥವಾ ಸಿ ಬಿ ಐ ತನಿಖೆ ಕೊಡಬೇಕು ಅಂತ ನಾವು ಹೋರಾಟ ಮಾಡಿದ್ದೇವೆ. ನಾವೀಗ ಹೋರಾಟ ಮಾಡಿದ್ದನ್ನು ಸಕಾರಾತ್ಮಕವಾಗಿ ತೆಗೆದುಕೊಳ್ಳೋದ್ರ ಬದಲಿಗೆ ನಮ್ಮ ಹೋರಾಟವನ್ನು ಹತ್ತಿಕ್ಕೋದಕ್ಕೆ ಹದಿನೆಂಟಕ್ಕೂ ಹೆಚ್ಚು ನಮ್ಮ ಶಾಸಕರನ್ನು ಆರು ತಿಂಗಳ ಕಾಲ ಸಸ್ಪೆಂಡ್ ಮಾಡಿದ್ದಾರೆ. ಒಂದು ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಪ್ಪುವ ಸಂಗತಿಯಲ್ಲ. ಸದನದಲ್ಲಿ ವಾಗ್ವಾದಗಳು, ಗಂಭೀರತೆಯನ್ನು ಅರ್ಥ ಮಾಡಿಸೋದಕ್ಕೆ ವಿಪಕ್ಷಗಳು ಪ್ರಯತ್ನ ಮಾಡೋದು ಸ್ವಾಭಾವಿಕ. ಅದನ್ನು ಸಕಾರಾತ್ಮಕವಾಗಿ ತೆಗೆದುಕೊಳ್ಬೇಕು. ವಿಧಾನಸಭೆ ಅಧ್ಯಕ್ಷರು ತಮ್ಮ ತೀರ್ಪನ್ನು ಪುನರ್ ಪರಿಶೀಲಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.